ಶ್ರೀ ರುಕ್ಮಿಣಿ ಸತ್ಯಭಾಮ ಸಮೇತ ಶ್ರೀ ವೇಣುಗೋಪಾಲ ಸ್ವಾಮಿಯ ವಾರ್ಷಿಕೋತ್ಸವ ಹಾಗೂ ಮಹಾಶಿವರಾತ್ರಿಯ ವಿಶೇಷ ಪೂಜಾ ಮಹೋತ್ಸವ. ಕೋಲಾರ ತಾಲೂಕು ಶಾಪುರ್ ಪಂಚಾಯಿತಿ ಹುತ್ತೂರು ಹೋಬಳಿಯ ಅಬ್ಬಣಿ ಗ್ರಾಮದಲ್ಲಿ ಶ್ರೀ ರುಕ್ಮಿಣಿ ಸತ್ಯಭಾಮ ಸಮೇತ ಶ್ರೀ ವೇಣುಗೋಪಾಲಸ್ವಾಮಿಯ ವಾರ್ಷಿಕೋತ್ಸವ ಹಾಗೂ ಮಹಾಶಿವರಾತ್ರಿಯ ವಿಶೇಷ ಪೂಜಾ ಮಹೋತ್ಸವವು ಡಾಕ್ಟರ್ ವಿಶ್ವದತ್ತ ಗುರೂಜಿ, ನವಶಕ್ತಿ ಪೀಠಂ ಹಾಗೂ ಶ್ರೀ ವೇಣುಗೋಪಾಲ ಸೇವಾ ಸಮಿತಿ ಮತ್ತು ಅಬ್ಬಣಿ ಗ್ರಾಮಸ್ಥರ ಸಹಕಾರದಿಂದ ವಿಜೃಂಭಣೆಯಿಂದ ನೆರವೇರಿತು. ಶಿವರಾತ್ರಿಯ ಪ್ರಯುಕ್ತ ಶ್ರೀ ರುಕ್ಮಿಣಿ ಸತ್ಯಭಾಮ ಸಮೇತ ಶ್ರೀ ವೇಣುಗೋಪಾಲ ಸ್ವಾಮಿಯ ತಿರುಕಲ್ಯಾಣ ಮಹೋತ್ಸವ ನಡೆಯಿತು. ಸಂಜೆ ನಡೆದ ವೇದಿಕೆ ಕಾರ್ಯಕ್ರಮದಲ್ಲಿ ಪ್ರತಿಭಾ ಪುರಸ್ಕಾರ, ರಂಗೋಲಿ ಸ್ಪರ್ಧೆ, ಸ್ಲೋ ಸೈಕಲ್ ರೇಸ್ ಮತ್ತು ಕ್ರಿಕೆಟ್ ಪಂದ್ಯಗಳಲ್ಲಿ ವಿಜೇತರಾದವರಿಗೆ ಸ್ಮರಣಿಕೆ ಹಾಗೂ ಬಹುಮಾನಗಳನ್ನು ನೀಡಿ ಗೌರವಿಸಲಾಯಿತು. ಡಾಕ್ಟರ್ ವಿಶ್ವದತ್ತ ಗುರೂಜಿ, ನವಶಕ್ತಿ ಪೀಠಂರವರು ಉಪನ್ಯಾಸ ನೀಡಿ ನೆರೆದಂತಹ ಭಕ್ತಾದಿಗಳಿಗೆ ಆಶೀರ್ವದಿಸಿದರು. ವೇದಿಕೆ ಕಾರ್ಯಕ್ರಮದ ನಂತರ ಶ್ರೀ ಮಾರಿಯಮ್ಮ ಮತ್ತು ಮಸಿಯಮ್ಮ ದೇವರುಗಳ ಪಲ್ಲಕ್ಕಿ ಉತ್ಸವ ಹಾಗೂ ಕೀಲುಕುದುರೆ, ಕೋಲು ಕುಣಿತ, ಗಾರುಡಿ ಗೊಂಬೆ ಕುಣಿತ, ತಮಟೆ ವಾದನ ಮತ್ತು ಡೊಳ್ಳು ಕುಣಿತ ಮುಂತಾದ ಕಾರ್ಯಕ್ರಮಗಳು ನಡೆದವು. ದೇವತಾ ಕಾರ್ಯಕ್ರಮದಲ್ಲಿ ಅಬ್ಬಣಿ ಮತ್ತು ನೆರೆಹೊರೆಯ ಸಾವಿರಾರು ಮಂದಿ ಗ್ರಾಮಸ್ಥರು ಪಾಲ್ಗೊಂಡಿದ್ದರು.
ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಶ್ರೀಮನ್ ಮಹಾಹರ ಹರ ಶಂಕರ ಜಯ ಜಯ ಶಂಕರ ಹರ ಹರ ಶಂಕರ ಹರ ಹರ ಶಂಕರ ಜಯ ಜಯ. ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ ಬೋಲೋ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ. ಅದ್ಭುತ ವಿಗ್ರಹ ಅಮರಾಧೀಶ್ವರ ಅಗಣಿತ ಗುಣಗಣ ಅಮೃತ ಶಿವ ಬೋಲೋ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ. ಆನಂದ.
ಶ್ರೀಹರಿ ಸ್ವಾಮಿಯವರು ಸ್ಟೇಜ್ ಹತ್ರ ಬರಬೇಕು.
ಸಂಪತ್ ಮತ್ತು ಶ್ರೀಹರಿ ಸ್ವಾಮಿಗಳು ವೇದಿಕೆಗೆ ಬರಬೇಕಾಗಿ ವಿನಂತಿ. ಇನ್ನ ಸೈಕಲ್ ತುಳಿಯೋ ಸ್ಪರ್ಧೆ ಇದೆ. ಹುಡುಗರೆಲ್ಲ ಹಾಗೆ ಹೋಗಿದ್ರಾ? ಶ್ರೀ ಶ್ರೀ ವಿಶ್ವನಾಥ ಗುರೂಜಿ ಯಾವ
ಓಂ ಸ್ವಸ್ತಿ. ಪ್ರೀತಿಯ ವೀಕ್ಷಕ ಬಂಧುಗಳೇ, ಪ್ರತಿ ವರ್ಷವೂ ಕೂಡ ಮಹಾಶಿವರಾತ್ರಿಯನ್ನ ಆಚರಣೆ ಮಾಡ್ತೇವೆ. ವಿಶೇಷ ವಿಜೃಂಭಣೆಯಿಂದ ನಮ್ಮ ಅಬ್ಬಣಿ ಗ್ರಾಮದಲ್ಲಿ ಅತ್ಯಂತ ಅಮೋಘವಾಗಿ ಹಮ್ಮಿಕೊಳ್ತಾ ಪ್ರತಿ ವರ್ಷವೂ ಕೂಡ ಏನಾದರೂ ಒಂದು ವಿಶೇಷತೆಯೊಂದಿಗೆ ಮಾಡ್ತಾ ಬರ್ತಾ ಇದ್ದೇವೆ. ಹೋದ ಸಲ ನಾವು ಶಿವನಿಗೆ ಅಭಿಷೇಕ ಅತ್ಯಂತ ಅವಿಚ್ಛಿನ್ನಪ್ರದವಾಗಿ ಭಕ್ತರಿಂದ ಮಾಡೋ ಮುಖಾಂತರ ಶಿವನ ಆತ್ಮಲಿಂಗಕ್ಕೆ ಅಭಿಷೇಕವನ್ನು ಮಾಡಿದ ಆನಂದವನ್ನು ಹೊಂದಿದ್ವಿ. ಈ ಸಲದ ಕಾರ್ಯಕ್ರಮ ರುಕ್ಮಿಣಿ ಸತ್ಯಭಾಮ ಸಮೇತ ವೇಣುಗೋಪಾಲ ಸ್ವಾಮಿಯ ಸಾನ್ನಿಧ್ಯದಲ್ಲಿ ವಾರ್ಷಿಕೋತ್ಸವ, ಅದರ ಅಂಗವಾಗಿ ಕಲ್ಯಾಣೋತ್ಸವ ಮಾಡೋ ಮುಖಾಂತರ ಇಂದಿನ ದಿನವೇ ಅನುಜ್ಞೆ, ಸ್ವಸ್ತಿ ವಾಚನ, ಸಂಕಲ್ಪಪೂರ್ವಕ ಭಗವದ್ ವಾಸುದೇವ ಪುಣ್ಯಾಹ, ಕಲಶಾರಾಧನೆ, ಅಗ್ನಿ ಪ್ರತಿಷ್ಠೆ, ಹೋಮಾದಿಗಳನ್ನ ಮಾಡುತ್ತಾ ಹಿಂದಿನ ದಿನ ಮಕ್ಕಳಲ್ಲಿ ಉತ್ಸಾಹವನ್ನ ತುಂಬುವಂಥದ್ದು, ಆಮೇಲೆ ಸನಾತನ ಸಂಪ್ರದಾಯಕ್ಕೆ ಸಂಬಂಧಪಟ್ಟ ನಮ್ಮ ಈ ಒಂದು ಕಾರ್ಯಕ್ರಮಗಳನ್ನ ನೋಡಿ ಎಷ್ಟು ಅಚ್ಚುಕಟ್ಟಾಗಿ ರಂಗೋಲಿ ಸ್ಪರ್ಧೆ ಆಗಿರಬಹುದು, ಸೈಕಲ್ ನಿಧಾನವಾಗಿ ತುಳಿತ ಮಾಡ್ತಕ್ಕಂಥವರಿಗೆ ಅವರಿಗೆ ಉತ್ಸಾಹ ಕೊಡ್ತಕ್ಕಂತಹದ್ದು, ಇಂತಹ ಪ್ರತಿಭೆಗಳನ್ನ ಗುರುತಿಸಿ ಗುರುತಿಸಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಇನ್ನಷ್ಟು ಮತ್ತಷ್ಟು ಹೆಚ್ಚಿಗೆ ಮೆರುಗು ಕೊಡ್ತಕ್ಕಂತಹ ಕಾರ್ಯಕ್ರಮ ಮಾಡಿಕೊಂಡು ಬರ್ತಾ ಇರೋದು ಬಹಳ ವಿಶೇಷ ಇದೆ. ತಾವೆಲ್ಲರೂ ಕೂಡ ಬಂದಿದ್ದಕ್ಕೆ ಬಹಳ ಸಂತೋಷ ಆಯಿತು. ಜೊತೆಗೆ ಯಾರೆಲ್ಲ ಕೂಡ ಈ ಮಾಧ್ಯಮ ವೀಕ್ಷಣೆ ಮಾಡ್ತಾ ಇದ್ದೀರೋ ಅವರೆಲ್ಲರಿಗೂ ಕೂಡ ಶಿವ ಪಾರ್ವತರ ಕೃಪೆ, ಆಯುರ ಆರೋಗ್ಯವನ್ನ, ಐಶ್ವರ್ಯವನ್ನ, ಸುಖ ಸಂಪತ್ತನ್ನ ಕೊಟ್ಟು ಕಾಪಾಡಲಿ ಅಂತ ಈ ಸಂದರ್ಭದಲ್ಲಿ ನನ್ನ ಮಂಗಳಾಶಾಸನವನ್ನ ಮಾಡ್ತೇನೆ. ಹರೇ ಶ್ರೀನಿವಾಸ.